ಕೇರಳ ಬಗ್ಗೆ ಕಳೆದೊಂದು ವಿಡಿಯೋದಲ್ಲಿ ಹೇಳಿದ್ದ ಮಾತು ಈ ವಿಡಿಯೋ ನೋಡಿದ ಮೇಲಂತೂ ನಿಜ ಅನ್ಸೋದು ಗ್ಯಾರಂಟಿ. ಯಾಕಂದ್ರೆ ಇಲ್ಲಿನ ಗಂಡಸರು ವರದಕ್ಷಿಣೆಗೆ ಮದುವೆಯಾದ್ರೆ ಹೆಣ್ಣು ಮಕ್ಕಳು ಕಾಸು ಅಥವಾ ಕಾಮ ಅಂದ್ರೆ ಏನು ಬೇಕಾದ್ರೂ ಮಾಡೋಕೆ ರೆಡಿಯಾಗಿರ್ತಾರೆ. ಇಂತಹವರು ಯಾರ ಪಕ್ಕದಲ್ಲಾದ್ರೂ ಮಲಗೋಕೆ ರೆಡಿಯಾಗಿರ್ತಾರೆ. ಹೀಗೆ ಇಲ್ಲಿ ನಡೆಯೋ ಕ್ರೈಮ್ಗಳು ಕಾಸು ಅಥವಾ ಕಾಮಕ್ಕೆ ನಡೆಯೋದು ಗಮನಾರ್ಹ. ಇವತ್ತಿನ ಸ್ಟೋರಿ ಸಹ ಪ್ರೀತಿಯಲ್ಲಿ ಶುರುವಾಗಿ ಕಾಮದಲ್ಲಿ ಮುಳುಗಿ ಕೊನೆಗೆ ಕೊಲೆಯಲ್ಲಿ ಅಂತ್ಯವಾಗಿದ್ದೇ ದುರಂತ. ಕೇರಳದ ಕೊಚ್ಚಿಯ ಸಂದೀಪ್ ಅನ್ನೋ ನತದೃಷ್ಟನ ಕಥೆಯೇ ಇವತ್ತಿನ ವಿಡಿಯೋ. ಕೇರಳದ ಕೊಚ್ಚಿಯ ವಿಜಯ ಸಾಯಿ ಹಾಗೂ ಮಾಲಿನಿ ದಂಪತಿಯ ಮೊದಲ ಮಗನೇ ಈ ಸಂದೀಪ್. ಇವನ ತಂದೆ ತಾಯಿ ಮಗನ ಓದಿಗಾಗಿ ಕಷ್ಟಪಡ್ತಿದ್ರು. ಇತ್ತ ಸಂದೀಪ್ ಸಹ ಓದಿನಲ್ಲಿ ಚುರುಕಾಗಿದ್ದು ಒಳ್ಳೆ ಮಾರ್ಕ್ಸ್ ನ ತಗೊಳ್ತಿದ್ದ. ಹೀಗಿದ್ದವನು ನೀಟ್ನಲ್ಲಿ ಒಳ್ಳೆ ರ್ಯಾಂಕ್ ಬಂದಿದ್ರಿಂದ ಗವರ್ನಮೆಂಟ್ ಕಾಲೇಜಿನಲ್ಲಿ ಮೆಡಿಕಲ್ ಸೀಟ್ ಕೂಡ ಸಿಕ್ಕಿತ್ತು. ಇದರಿಂದ ಇವನ ತಂದೆ ತಾಯಿಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು. ಮಗ MBBS ಓದಿ ಒಂದು ಕ್ಲಿನಿಕ್ ನ ಇಟ್ಕೊಂಡು ಜೀವನವನ್ನ ಸೆಟಲ್ ಮಾಡ್ಕೊಳ್ಳಿ ಅಂತಾನೆ ಇವನ ತಂದೆ ತಾಯಿ ಮತ್ತಷ್ಟು ಹಣವನ್ನ ಕೂಡಿಡೋದಕ್ಕೆ ಶುರು ಮಾಡಿದ್ರು. ಹೀಗೆ MBBS ನಲ್ಲೂ ಸಹ ಒಳ್ಳೆ ಪರ್ಸೆಂಟೇಜ್ ತಗೊಂಡು ಪಾಸ್ ಆಗಿದ್ದ. ಕೊನೆ ಸೆಮಿಸ್ಟರ್ ಇದ್ದಾಗಲೇ ಒಂದು ದಿನ ಸ್ನೇಹಿತನ ತಂಗಿಯ ಮದುವೆಗೆ ಅಂತ ಸಂದೀಪ್ ಪಕ್ಕದ ತ್ರಿಶೂರ್ಗೆ ತೆರಳಿದ್ದ. ಅಂದು ಫ್ರೆಂಡ್ ತಂಗಿಯ ಮದುವೆಯಲ್ಲಿ ಆಕೆಯ ಸ್ನೇಹಿತೆ ಫ್ಲೋರಾ ಅನ್ನೋ ಹುಡುಗಿಯನ್ನ ನೋಡಿ ಸಂದೀಪ್ ಇಷ್ಟಪಟ್ಟಿದ್ದ. ಇವರಿಬ್ಬರ ಪರಿಚಯವಾದ ಬಳಿಕ ಮಾತುಕತೆ ಬೆಳೆದು ಇಬ್ರು ಫೋನ್ ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರು. ಅಂದಿನಿಂದ ಇಬ್ರು ಫೋನ್ ಕಾಲ್ನಲ್ಲಿ ಬ್ಯುಸಿಯಾಗಿದ್ರು. ಸಂದೀಪ್ MBBS ನ ಮುಗಿಸಿ ಪ್ರಾಕ್ಟೀಸ್ ನ ಶುರು ಮಾಡಿದ್ದ. ಇತ್ತ ಫ್ಲೋರಾ ಸಹ ಟೀಚರ್ ಆಗ್ಬೇಕು ಅಂತ MS ಗೆ ಜಾಯಿನ್ ಆಗಿದ್ಲು. ಹೀಗೆ ಇಬ್ರು ಓದಿನಲ್ಲಿ ಬ್ಯುಸಿಯಾಗಿದ್ರು ಸಹ ಇಬ್ರು ಆಗಾಗ ಮೀಟಾಗಿ ಹೊರಗಡೆ ಸುತ್ತಾಡ್ತಿದ್ರು. ಒಂದೊಳ್ಳೆ ಟೈಮ್ ನೋಡ್ಕೊಂಡು ಸಂದೀಪ್ ಫ್ಲೋರಾಗೆ ಪ್ರಪೋಸ್ ಮಾಡಿದ್ದ. ಅಲ್ಲಿಗಾಗ್ಲೇ ಇವರಿಬ್ಬರ ನಡುವೆ ಇದ್ದ ಸಲುಗೆಯಿಂದಲೇ ಸಂದೀಪ್ ಪ್ರಪೋಸ್ ಮಾಡ್ತಿದ್ದಂತೆ ಫ್ಲೋರಾ ಇವನ ಲವ್ಗೆ ಓಕೆ ಅಂದಿದ್ಲು. ಹೀಗೆ ಫ್ಲೋರಾ ಓಕೆ ಅಂದ ದಿನದಿಂದ ಇಬ್ರು ಅಮರ ಪ್ರೇಮಿಗಳಾಗಿ ಓಡಾಡೋಕೆ ಶುರು ಮಾಡಿದ್ರು. ಹೀಗೆ ಇವರಿಬ್ರು 3 ವರ್ಷಗಳವರೆಗೂ ಪರಸ್ಪರ ಪ್ರೀತಿಯಲ್ಲಿ ಮುಳುಗಿ ತೇಲಿದ್ರು. ಫ್ಲೋರಾ ತನ್ನ ಮಾಸ್ಟರ್ ಡಿಗ್ರಿ ಮುಗಿಸಿ ಟೀಚರ್ ಆಗ್ಬೇಕು ಅಂತ ಮುಂದಾಗಿದ್ಲು. ಇತ್ತ ಸಂದೀಪ್ ಸಹ ಟ್ರೈನಿಂಗ್ ನ ಕಂಪ್ಲೀಟ್ ಮಾಡಿ ಕ್ಲಿನಿಕ್ ಇಡಬೇಕು ಅಂತ ಅನ್ಕೊಂಡಿದ್ದ. ಇದೇ ಟೈಮಲ್ಲಿ ಸಂದೀಪ್ಗೆ ಒಂದು ಪ್ರೈವೇಟ್ ಹಾಸ್ಪಿಟಲ್ ನಲ್ಲಿ ಕೆಲಸ ಸಿಕ್ಕಿದ್ರಿಂದ ಕೆಲಸ ಮಾಡ್ಕೊಂಡು ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದ. ಹೀಗೆ ಪ್ರೈವೇಟ್ ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಿದ್ದ ಸಂದೀಪ್ ಬಳಿಕ ತಂದೆಯ ಹೆಸರಲ್ಲಿದ್ದ ಒಂದಷ್ಟು ಜಮೀನನ್ನ ಮಾರಿ ಸ್ವಂತ ಕ್ಲಿನಿಕ್ ನ ಓಪನ್ ಮಾಡೋದಕ್ಕೆ ಮುಂದಾಗಿದ್ದ. ಇದೇ ಟೈಮಲ್ಲಿ ಸಂದೀಪ್ ಫ್ಲೋರಾನ ಲವ್ ಮಾಡ್ತಿದ್ದು ಅವಳನ್ನೇ ಮದುವೆಯಾಗೋದಾಗಿ ಮನೆಯಲ್ಲಿ ಹೇಳಿದ್ದ. ಮಗನ ಮಾತು ಕೇಳಿದ ಪೋಷಕರು ಮದುವೆಗೆ ಬೇಡ ಅಂದಿದ್ರು. ಅವಳ ಧರ್ಮ ಬೇರೆಯಾಗಿದ್ದು ನಾವು ಒಂದೊಳ್ಳೆ ಹುಡುಗಿಯನ್ನ ನೋಡಿ ಮದುವೆ ಮಾಡ್ತೀವಿ ಅಂತಾನು ಹೇಳಿದ್ರು. ಫ್ಲೋರಾ ಮನೆಯಲ್ಲೂ ಇದೇ ಪರಿಸ್ಥಿತಿಯಾಗಿತ್ತು. ಎರಡು ಮನೆಯವರು ಇವರಿಬ್ಬರ ಮದುವೆಗೆ ಬೇಡ ಅಂದಿದ್ರು. ಹೀಗಾಗಿ ಫ್ಲೋರಾ ಹಾಗೂ ಸಂದೀಪ್ ಮನೆಯಿಂದ ಪರಾರಿಯಾಗಿ ಮದುವೆಯಾಗಿ ಕೊಚ್ಚಿಯಲ್ಲೇ ಸೆಟ್ಲ್ ಆಗಿದ್ರು.
ಕ್ಲಿನಿಕ್ ಓಪನ್ ಮಾಡಬೇಕು ಅಂತಿದ್ದ ಸಂದೀಪ್ ಅಪ್ಪ ಅಮ್ಮನಿಗೆ ಇಷ್ಟವಿಲ್ಲದ ಮದುವೆ ಆಗಿದ್ರಿಂದ ಅದು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಪ್ರೈವೇಟ್ ಹಾಸ್ಪಿಟಲ್ನಲ್ಲೇ ಡಾಕ್ಟರ್ ಕೆಲಸವನ್ನ ಮುಂದುವರೆಸಿದ್ದ. ಫ್ಲೋರಾ ಕೂಡ ಟೀಚರ್ ಆಗಿ ಒಂದು ಪ್ರೈವೇಟ್ ಸ್ಕೂಲ್ಗೆ ಜಾಯ್ನ್ ಆಗಿದ್ಲು. ಕಷ್ಟ ಅಂದ್ರೆ ಸಾಕು ಸಂದೀಪ್ ನೆರೆಹೊರೆಯವರ ಸಹಾಯಕ್ಕೆ ಮುಂದಾಗ್ತಿದ್ದ. ಡಾಕ್ಟರ್ ಆಗಿದ್ದ ಕಾರಣ ತಡರಾತ್ರಿಯಲ್ಲೂ ಅಕ್ಕಪಕ್ಕದ ಮನೆಯವರು ಯಾರಾದ್ರೂ ಅನಾರೋಗ್ಯ ಅಂದ್ರೆ ಸಾಕು ಟ್ರೀಟ್ಮೆಂಟ್ ಮಾಡಿ ಬರ್ತಿದ್ದ. ಹೀಗೆ ಇವರಿಬ್ಬರ ಜೀವನ ಹಾಯಾಗಿ ಸಾಗಿತ್ತು. ಆದ್ರೆ ಮದುವೆಯಾಗಿ 3 ವರ್ಷವಾದ್ರೂ ಇವರು ಮಕ್ಕಳಾಗದೆ ಒದ್ದಾಡಿ ಹೋಗಿದ್ರು. ಇದರಿಂದ ಸಂದೀಪ್ ಹಾಗೂ ಫ್ಲೋರಾ ಮೆಡಿಕಲ್ ಚೆಕಪ್ಗೆ ಒಳಗಾಗಿದ್ರು. ಆಗ ಫ್ಲೋರಾಗೆ ಥೈರಾಯಿಡ್ ಸಮಸ್ಯೆ ಇದ್ದು ಇದರಿಂದಲೇ ಮಕ್ಕಳಾಗ್ತಿಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಟ್ರೀಟ್ಮೆಂಟ್ ತಗೊಂಡು ವರ್ಕೌಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಅಲ್ಲದೆ ಮಕ್ಕಳು ಸಹ ಆಗುತ್ತೆ ಅಂತ ಸಂದೀಪ್ ಕೆಲಸ ಮಾಡ್ತಿದ್ದ ಆಸ್ಪತ್ರೆಯ ಗೈನಕಾಲಜಿ ಡಾಕ್ಟರ್ ಹೇಳಿದ್ರು. ಇದರಿಂದ ಫ್ಲೋರಾ ಟ್ರೀಟ್ಮೆಂಟ್ ತಗೊಳ್ತಾ ಒಂದು ಪ್ರೈವೇಟ್ ಜಿಮ್ಗೆ ಜಾಯ್ನ್ ಆಗಿದ್ಲು. ಫ್ಲೋರಾ ಜಾಯ್ನ್ ಆಗಿದ್ದ ಜಿಮ್ನಲ್ಲಿ ಆನಂದ್ ಎಂಬಾತ ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಿದ್ದ. ಅಲ್ಲದೆ ಫ್ಲೋರಾಗೆ ಇವನೇ ಪರ್ಸನಲ್ ಟ್ರೈನರ್ ಕೂಡ ಆಗಿದ್ದ. ಫ್ಲೋರಾ ನೋಡೋದಕ್ಕೆ ಚೆನ್ನಾಗಿದ್ಲು. ಇದರಿಂದ ಜಿಮ್ ಟ್ರೈನರ್ ಆನಂದ್ ಕಣ್ಣು ಫ್ಲೋರಾ ಮೇಲೆ ಬಿದ್ದಿತ್ತು. ಜಿಮ್ಗೆ ಜಾಯ್ನ್ ಆಗಿದ್ದ ಫ್ಲೋರಾಗೆ ಟ್ರೈನಿಂಗ್ ಕೊಡೋ ನೆಪದಲ್ಲಿ ಆನಂದ್ ಅವಳ ಮೈನ ಮುಟ್ಟಿ ಮಜಾ ತಗೊಳ್ತಿದ್ದ. ಟ್ರೈನಿಂಗ್ ನೆಪದಲ್ಲಿ ಎಲ್ಲಂದ್ರಲ್ಲಿ ಕೈ ಬಿಡ್ತಾ ಫ್ಲೋರಾಗೆ ಹುಚ್ಚಿಡಿಸ್ತಿದ್ದ. ಆರಂಭದಲ್ಲಿ ಇವನ ಕೈ ಸ್ಪರ್ಶವನ್ನ ಅರ್ಥ ಮಾಡಿಕೊಳ್ಳದ ಫ್ಲೋರಾ ದಿನೇ ದಿನೇ ಇವನ ಕೈ ರುಚಿಗೆ ಮನಸೋತಿದ್ಲು. ಗಂಡನ ಬಳಿಕ ಫ್ಲೋರಾ ಬೇರೊಬ್ಬ ಗಂಡಸಿನ ಸ್ಪರ್ಶ ಸುಖಕ್ಕೆ ಮನಸೋತಿದ್ಲು. ಆನಂದ್ ಸಹ ಫ್ಲೋರಾ ಬ್ಯೂಟಿಗೆ ಬೋಲ್ಡ್ ಆಗಿದ್ದ. ಹೇಗಾದ್ರೂ ಮಾಡಿ ಇವಳ ಜೊತೆ ಕಾಮಕೇಳಿ ನಡೆಸಬೇಕು ಅನ್ನೋ ಉದ್ದೇಶದಿಂದಲೇ ಫ್ಲೋರಾಗೆ ಟ್ರೈನಿಂಗ್ ಕೊಡೋ ನೆಪದಲ್ಲಿ ಸಿಕ್ಕ ಸಿಕ್ಕ ಕಡೆ ಕೈ ಹಾಕ್ತಿದ್ದ. ಇದರಿಂದ ಜಿಮ್ನಲ್ಲಿ ಇವರಿಬ್ಬರ ನಡುವಿನ ಪರಿಚಯ ಸಲುಗೆಗೆ ತಿರುಗಿ ಇಬ್ಬರ ನಡುವಿನ ಫೋನ್ ನಂಬರ್ಗಳು ಎಕ್ಸ್ಚೇಂಜ್ ಆಗಿದ್ವು. ಜಿಮ್ಗೆ ಬರೋಕೆ ಸಾಧ್ಯವಾಗ್ಲಿಲ್ಲ ಅಂದ್ರೆ ಫೋನ್ ಮಾಡು, ನಾನೇ ಮನೆಗೆ ಬಂದು ವರ್ಕೌಟ್ ಮಾಡಿಸ್ತೀನಿ ಅಂತ ಆನಂದ್ ಫ್ಲೋರಾಗೆ ಹೇಳಿ ಫೋನ್ ನಂಬರ್ನ ಕೊಟ್ಟಿದ್ದ. ಒಂದು ದಿನ ಗಂಡ ಸಂದೀಪ್ ಆಸ್ಪತ್ರೆಗೆ ಹೋಗ್ತಿದ್ದಂತೆ ಫ್ಲೋರಾ ಆನಂದ್ಗೆ ಕಾಲ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಹೀಗೆ ಬಂದವನು ಮನೆಯಲ್ಲೂ ಸಹ ತನ್ನ ಕೈ ಚಳಕವನ್ನ ತೋರಿಸಿದ್ದ. ಫ್ಲೋರಾ ಎದೆ, ತೊಡೆ, ಸೊಂಟ ಅಂತ ಕೈ ಹಾಕ್ತಾ ಅವಳನ್ನ ರೊಚ್ಚಿಗೇಳಿಸ್ತಿದ್ದ. ಅಲ್ಲಿಗಾಗ್ಲೇ ಫ್ಲೋರಾಗೂ ಸಹ ಕಾಮವಾಂಛೆಯ ಕಟ್ಟೆಯೊಡೆದಿತ್ತು. ಇವಳಿಗೂ ಆನಂದ್ ಮೇಲೆ ಇಂಟ್ರೆಸ್ಟ್ ಇದ್ದ ಕಾರಣ ಅವನು ಕೈ ಬಿಟ್ಟರು ಏನು ಮಾತನಾಡದೆ ಫ್ಲೋರಾ ಸುಮ್ಮನಿದ್ಲು. ಅಂದು ಮನೆಗೆ ಬಂದು ಹೋದಾಗಿನಿಂದ ಮತ್ತೆ ಇಬ್ಬರ ನಡುವಿನ ಕಾಲ್ಸ್ ಹಾಗೂ ಚಾಟಿಂಗ್ ಇನ್ನಷ್ಟು ಡೀಪ್ ಆಗಿ ಸಾಗಿತ್ತು. ಇಬ್ರು ಆಗಾಗ ತುಂಟ ಮೆಸೇಜ್ಗಳನ್ನ ಮಾಡಿಕೊಳ್ತಾ ಪರಸ್ಪರ ಫೋಟೋಗಳನ್ನು ಸಹ ಕಳಿಸಿಕೊಳ್ತಿದ್ರು. ಆನಂದ್ ಅವನ ಸಿಕ್ಸ್ ಪ್ಯಾಕ್ ಫೋಟೋನ ಕಳಿಸಿದ್ರೆ ಫ್ಲೋರಾ ಅವಳ ತೊಡೆ ಇನ್ನಷ್ಟು ಸಣ್ಣವಾಗಬೇಕು ಅಂತ ತೊಡೆ ಫೋಟೋಗಳನ್ನು ಹಿಡಿದು ಕಳಿಸ್ತಿದ್ಲು. ಹೀಗೆ ಒಂದು ದಿನ ಗಂಡ ಆಸ್ಪತ್ರೆಗೆ ಹೋದ ತಕ್ಷಣವೇ ಫ್ಲೋರಾ ಸ್ನಾನ ಮುಗಿಸಿ ಟವೆಲ್ ಸುತ್ಕೊಂಡು ಬಂದು ಆನಂದ್ಗೆ ತನ್ನ ಅರಬೆತಲೆ ಫೋಟೋವನ್ನ ಕಳಿಸಿದ್ಲು. ಆನಂದ್ ಫೋಟೋ ನೋಡ್ತಿದ್ದಂತೆ ಅದನ್ನ ಡಿಲೀಟ್ ಮಾಡಿದ್ಲು. ಸಾರಿ, ನನ್ನ ಗಂಡನಿಗೆ ಕಳಿಸಬೇಕಿದ್ದ ಫೋಟೋನ ನಿನಗೆ ಕಳಿಸ್ದೆ ಅಂತ ಫ್ಲೋರಾ ಆನಂದ್ಗೆ ಮೆಸೇಜ್ ಮಾಡಿದ್ಲು. ಇದರಿಂದ ಆನಂದ್ ಇನ್ನಷ್ಟು ಕೆರಳಿ ಹೋಗಿದ್ದ. ಫ್ಲೋರಾಗೆ ಕಾಲ್ ಮಾಡಿದವನು ಮನೆಗೆ ಬರ್ಲಾ ಅಂತ ಕೇಳಿದ್ದ. ಅಲ್ಲಿಗಾಗ್ಲೇ ಇಬ್ಬರು ಕಾಮದ ಕನವರಿಕೆಯ ತುತ್ತ ತುದಿಗೆ ತಲುಪಿದ್ರಿಂದ ಆನಂದ್ ಬರ್ತೀನಿ ಅಂತಿದ್ದಂತೆ ಫ್ಲೋರಾ ಸಹ ಬಾ ಅಂದಿದ್ಲು. ಅಂದು ಆನಂದ್ ಬರೋದಕ್ಕೆ ಮೊದಲೇ ಜಿಮ್ಗೆ ತೊಡೋ ಬಟ್ಟೆಯನ್ನ ತೊಟ್ಟು ಫ್ಲೋರಾ ರೆಡಿಯಾಗಿದ್ಲು. ಅಂದು ಮನೆಗೆ ಬಂದಿದ್ದ ಆನಂದ್ ಮತ್ತೆ ಫ್ಲೋರಾಗೆ ಕೈ ಬಿಡ್ತಾ ಅವಳ ದೇಹದಲ್ಲಿದ್ದ ಕಾಮನಾಡಿಗಳನ್ನ ಕೆರಳಿಸಿದ್ದ. ಯಾವಾಗ ಆನಂದ್ ಕೈ ಬಿಟ್ರು ಫ್ಲೋರಾ ಸುಮ್ಮನಿದ್ಲು. ಆಗ್ಲೇ ಆನಂದ್ ನಿನ್ನ ಮತ್ತೆ ಟವಲ್ನಲ್ಲಿ ನೋಡ್ಬೇಕು ಅನಿಸ್ತಿದೆ ಅಂತ ಹೇಳಿದ್ದ.
ಇದರಿಂದ ಫ್ಲೋರಾ ಮತ್ತೆ ಟವಲ್ ಸುತ್ಕೊಂಡು ಬಂದು ಆನಂದ್ ಮುಂದೆ ನಿಂತಿದ್ಲು. ಹೀಗೆ ಫ್ಲೋರಾನ ಅರೆಬೆತ್ತಲಾಗಿ ನೋಡ್ತಿದ್ದಂತೆ ಅವಳನ್ನ ಬಿಗಿದಪ್ಪಿಕೊಂಡಿದ್ದ. ಮೊದಲಿಗೆ ಇಷ್ಟವಿಲ್ಲದವಳಂತೆ ಕೊಸರಾಡಿದ ಫ್ಲೋರಾ ಬಳಿಕ ಮೊದಲ ಸಲ ಅವಳ ಬೆತ್ತಲೆ ದೇಹವನ್ನ ಆನಂದ್ಗೆ ಮಹದಾನಂದವಾಗಿ ಉಣಬಡಿಸಿದ್ಲು. ಗಂಡನ ಬಳಿಕ ಫ್ಲೋರಾ ತನ್ನ ಬೆತ್ತಲೆ ದೇಹವನ್ನ ಮತ್ತೊಬ್ಬ ಗಂಡಸಿಗೆ ಮನಸಾರೆ ಅರ್ಪಿಸಿದ್ಲು. ಆನಂದ್ನ ಸಿಕ್ಸ್ ಪ್ಯಾಕ್ ಬಾಡಿಯ ಹೊಡೆತಕ್ಕೆ ಫ್ಲೋರಾ ಮೈಮರೆತಿದ್ಲು. ಹೀಗೆ ಅಂದು ಆನಂದ್ ಹಾಗೂ ಫ್ಲೋರಾ ಬೆಡ್ ಮೇಲೆ ಒಂದಾಗಿ ವರ್ಕೌಟ್ ಮಾಡ್ತಾ ಬೆವರು ಹರಿಸಿ ಇಬ್ರು ಬೆತ್ತಲಾಗಿದ್ರು. ಫ್ಲೋರಾಗೆ ಆನಂದ್ ಜೊತೆ ಅಕ್ರಮ ಸಂಬಂಧ ಶುರುವಾಗಿತ್ತು. ಸಾಮಾನ್ಯ ಗಂಡನಿಗಿಂತ ಫ್ಲೋರಾಗೆ ಜಿಂಬಾಡಿಯ ಆನಂದ್ ಕೊಡ್ತಿದ್ದ ಆನಂದವೇ ಹೆಚ್ಚು ಖುಷಿ ಕೊಡ್ತಿತ್ತು. ಹೀಗಾಗಿ ಆನಂದ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ಅಂತ ಫ್ಲೋರಾ ಆನಂದ್ಗೆ ಆಗಾಗ ದುಡ್ಡು ಕೊಡ್ತಿದ್ಲು. ದಿನೇ ದಿನೇ ಇವರಿಬ್ಬರ ನಡುವಿನ ಬಾಂಡಿಂಗ್ ಹೆಚ್ಚಾಗ್ತಾ ಹೋಗಿತ್ತು. ಆನಂದ್ ಕೊಡ್ತಿದ್ದ ಸುಖಕ್ಕೆ ಫ್ಲೋರಾ ಗಂಡನ ಮೇಲೆ ಇಂಟ್ರೆಸ್ಟ್ನ ಕಳ್ಕೊಂಡಿದ್ಲು. ಜಿಂಬಾಡಿಯ ಹೊಡೆತಕ್ಕೆ ನಲುಗ್ತಿದ್ದ ಫ್ಲೋರಾ ಸುಖದ ತುದಿಯಲ್ಲಿ ತೇಲಾಡ್ತಾ ಗಂಡನನ್ನೇ ನೆಗ್ಲೆಕ್ಟ್ ಮಾಡಿದ್ಲು. ಹೆಂಡತಿಯ ವರ್ತನೆಯಲ್ಲಿ ಬದಲಾವಣೆಯನ್ನ ಗಮನಿಸಿದ ಗಂಡ ಸಂದೀಪ್ ಫ್ಲೋರಾ ಮೇಲೆ ನಿಗಾ ಇಟ್ಟಿದ್ದ. ಮನೆಯಲ್ಲಿದ್ದಾಗ ಫ್ಲೋರಾ ಸುಮ್ಮನಿರ್ತಿದ್ಲು. ಆದ್ರೆ ಗಂಡ ಹಾಸ್ಪಿಟಲ್ಗೆ ಹೋಗ್ತಿದ್ದಂತೆ ಫೋನ್ನಲ್ಲಿ ಮುಳುಗಿ ಹೋಗ್ತಿದ್ಲು. ಸಂದೀಪ್ ಯಾವಾಗ ಕಾಲ್ ಮಾಡಿದ್ರು ಫ್ಲೋರಾ ಫೋನ್ ಬ್ಯುಸಿ ಅಂತಾನೆ ಬರ್ತಿತ್ತು. ಇದರಿಂದ ಹೆಂಡತಿ ಮೇಲೆ ಅನುಮಾನಗೊಂಡಿದ್ದ ಗಂಡ ಸಂದೀಪ್ ಒಂದು ದಿನ ಅವಳ ಫೋನ್ನ ಚೆಕ್ ಮಾಡಿದಾಗ ಫ್ಲೋರಾ ಬೆತ್ತಲಾಟ ಬಟಾ ಬಯಲಾಗಿತ್ತು. ಆನಂದ್ ಜೊತೆ ಚಾಟಿಂಗ್ ನೋಡಿ ಸಂದೀಪ್ ಶಾಕ್ ಆಗಿದ್ದ. ಇಬ್ರು ಬೆತ್ತಲೆ ಚಾಟ್ ಮಾಡ್ತಾ ಮೊಬೈಲ್ನಲ್ಲೇ ಕಾಮಕೇಳಿ ನಡೆಸಿರೋ ಮೆಸೇಜ್ಗಳನ್ನ ಸಹ ಸಂದೀಪ್ ನೋಡಿ ಶಾಕ್ ಆಗಿದ್ದ. ಮೊಬೈಲ್ನಲ್ಲಿ ಬೆತ್ತಲೆ ಚಾಟ್ ಮಾಡ್ತಾ ಇಬ್ರು ಪರಸ್ಪರ ಬೆತ್ತಲೆ ಫೋಟೋಗಳು ಹಾಗೂ ವಿಡಿಯೋಗಳನ್ನ ಕಳಿಸಿಕೊಂಡಿರೋ ಮೆಸೇಜ್ಗಳನ್ನ ಸಹ ಸಂದೀಪ್ ಗಮನಿಸಿದ್ದ. ಅದೇ ದಿನ ಹೆಂಡತಿಯನ್ನ ಇದೇನು ಅಂತ ಸಂದೀಪ್ ಕೇಳಿದ್ದಕ್ಕೆ ಫ್ಲೋರಾ ಗಂಡನಿಗೆ ಹಾರಿಕೆಯ ಉತ್ತರವನ್ನ ಕೊಟ್ಟಿದ್ಲು. ನನ್ನ ಮೇಲೆ ಸುಮ್ಮನೆ ಅನುಮಾನ ಪಡ್ತಿದೀಯಾ, ಇದೆಲ್ಲ ನೀನೇ ಕ್ರಿಯೇಟ್ ಮಾಡಿರೋ ಮೆಸೇಜ್ಗಳು ಅಂತ ಫ್ಲೋರಾ ಗಂಡನ ವಿರುದ್ಧವೇ ತಿರುಗಿ ಬಿದ್ದಿದ್ಲು. ಇದರಿಂದ ಸಂದೀಪ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಚಿಂತೆಗೆ ಒಳಗಾಗಿದ್ದ. ಫ್ಲೋರಾ ಗಂಡ ಸಂದೀಪ್ ಹೆಂಡತಿ ಮೇಲೆ ಕಣ್ಣಿಟ್ಟಿದ್ದ. ಇವಳ ಮೇಲೆ ನಿಗಾ ವಹಿಸಿ ನಿತ್ಯ ಇವಳನ್ನೇ ಫಾಲೋ ಮಾಡ್ತಿದ್ದ. ಒಂದು ದಿನ ಸಂದೀಪ್ ಕ್ಲಿನಿಕ್ಗೆ ಹೋಗ್ತಿದ್ದಂತೆ ಫ್ಲೋರಾ ಆನಂದ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಮನೆಗೆ ಬಂದಿದ್ದ ಆನಂದ್ ಫ್ಲೋರಾನ ಬೆತ್ತಲೆಗೊಳಿಸಿ ಅವಳ ಜೊತೆ ಮಂಚದಾಟವನ್ನ ಶುರು ಮಾಡಿದ್ದ. ಇತ್ತ ಆಸ್ಪತ್ರೆಗೆ ಅಂತ ಹೋಗಿದ್ದ ಸಂದೀಪ್ ಅರ್ಧ ದಾರಿಯಿಂದ ಮನೆಗೆ ಬಂದಿದ್ದ. ಹೀಗೆ ಮನೆಗೆ ಬಂದವನು ಅವನ ಹತ್ರ ಇದ್ದ ಇನ್ನೊಂದು ಕೀ ಬಳಸಿ ಮನೆ ಡೋರ್ನ ಓಪನ್ ಮಾಡಿ ಒಳಗೆ ಬಂದಿದ್ದ. ಹೀಗೆ ಒಳಗೆ ಬಂದಿದ್ದ ಸಂದೀಪ್ಗೆ ತನ್ನ ಹೆಂಡತಿಯ ಬೆತ್ತಲಾಟ ಕಣ್ಣಿಗೆ ಬಿದ್ದಿತ್ತು. ಗಂಡನನ್ನ ನೋಡ್ತಿದ್ದಂತೆ ಫ್ಲೋರಾ ಶಾಕ್ಗೆ ಒಳಗಾಗಿದ್ಲು. ಅಂದು ಫ್ಲೋರಾ ಹಾಗೂ ಆನಂದ್ ಇಬ್ಬರು ರೆಡ್ ಹ್ಯಾಂಡ್ ಆಗಿ ಸಂದೀಪ್ ಕೈಗೆ ಸಿಕ್ಕಿ ಬಿದ್ದಿದ್ರು. ಹೀಗೆ ಇವರಿಬ್ರು ಸಂದೀಪ್ ಕೈಗೆ ಸಿಕ್ಕಿ ಬೀಳ್ತಿದ್ದಂತೆ ಇಬ್ಬರನ್ನ ಹಿಡಿದು ಸಂದೀಪ್ ಮನೆ ಬಂದಂತೆ ಚಚ್ಚಿದ್ದ. ಇನ್ನೊಂದು ಸಲ ಮನೆ ಹತ್ರ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಆನಂದ್ಗೆ ಎಚ್ಚರಿಸಿ ಕಳಿಸಿದ್ದ. ಇತ್ತ ಗಂಡ ಹಲ್ಲೆ ಮಾಡ್ತಿದ್ದಂತೆ ಫ್ಲೋರಾ ಗಂಡನ ವಿರುದ್ಧವೇ ತಿರುಗಿ ಬಿದ್ದಿದ್ಲು. ನನಗೆ ಡೈವರ್ಸ್ ಬೇಕು, ನನ್ನ ಜೀವನವನ್ನ ನನ್ನ ಇಷ್ಟ ಬಂದಂತೆ ಕಳೀತೀನಿ ಅಂತ ಸಂದೀಪ್ಗೆ ಮುಖದ ಮೇಲೆ ಹೇಳ್ಬಿಟ್ಟಿದ್ಲು. ಆದ್ರೆ ಇದಕ್ಕೆ ಫ್ಲೋರಾ ಗಂಡ ಸಂದೀಪ್ ಒಪ್ಪಿರ್ಲಿಲ್ಲ. ನಿನಗೋಸ್ಕರನೇ ನಾನು ಅಪ್ಪ ಅಮ್ಮನನ್ನ ಬಿಟ್ಟು ಬಂದಿದ್ದೀನಿ, ಈಗ ನನ್ನ ಬಿಟ್ಟು ಬೇರೆಯವರ ಜೊತೆ ಹೋಗ್ತೀನಿ ಅಂದ್ರೆ ನನ್ನ ಕೈಲಿ ತಡ್ಕೊಳ್ಳೋಕೆ ಆಗೋದಿಲ್ಲ, ಇಲ್ಲಿವರೆಗೂ ಆಗಿದ್ದೇನೋ ಆಗೋಯ್ತು, ಇನ್ಮುಂದೆ ಈ ರೀತಿಯ ಕೆಲಸಗಳನ್ನ ಮಾಡಬೇಡ ಅಂತ ಸಂದೀಪ್ ಇವಳ ಕಾಮದಾಟವನ್ನ ದೊಡ್ಡ ಮನಸ್ಸಿನಿಂದ ಕ್ಷಮಿಸಿದ್ದ. ಆದ್ರೆ ಅಲ್ಲಿಗಾಗ್ಲೇ ಆನಂದನ ಜಿಂಬಾಡಿಯ ಹೊಡೆತಕ್ಕೆ ಸಿಲುಕಿದ್ದ ಫ್ಲೋರಾ ಆನಂದ ಸಹವಾಸ ಬಿಡೋಕೆ ರೆಡಿ ಇರ್ಲಿಲ್ಲ.
ಸಂದೀಪ್ ಫ್ಲೋರಾನ ಕ್ಷಮಿಸಿದ್ರು ಅವಳ ಮೇಲೆ ಅನುಮಾನ ಮಾತ್ರ ಕಡಿಮೆಯಾಗಿರ್ಲಿಲ್ಲ. ಇತ್ತ ಆನಂದ್ ಫ್ಲೋರಾ ಕೆಲಸ ಮಾಡ್ತಿದ್ದ ಸ್ಕೂಲ್ ಹತ್ರದಲ್ಲೇ ಒಂದು ರೂಮ್ನ ಬಾಡಿಗೆಗೆ ತಗೊಂಡು ಫ್ಲೋರಾನ ಅಲ್ಲಿಗೆ ಕರೆಸಿಕೊಳ್ತಿದ್ದ. ಹೆಂಡತಿ ಮೇಲೆ ಮತ್ತೆ ನಿಗಾ ವಹಿಸಿದ್ದ ಸಂದೀಪ್ ಮತ್ತೆ ಹೆಂಡತಿಯ ಹೆಜ್ಜೆ ಜಾಡನ್ನ ಹಿಡಿದು ಸಾಗಿದ್ದ. ಹೀಗೆ ಹೋದವನಿಗೆ ಫ್ಲೋರಾ ಮತ್ತೆ ಸಂದೀಪ್ ಕೈಗೆ ಸಿಕ್ಕಿಬಿದ್ದಿದ್ಲು. ಅಂದು ರೂಮ್ಗೆ ನುಗ್ಗಿದವನೇ ಇಬ್ಬರನ್ನ ಹಿಡಿದು ಹೊರಗೆ ಎಳೆದುಕೊಂಡು ಬಂದು ಗಲಾಟೆ ಮಾಡಿದ್ದ. ಅಂದು ಸಹ ಫ್ಲೋರಾ ಗಂಡನಿಗೆ ಡೈವರ್ಸ್ ಕೊಡು ಅಂತಾನೆ ಕೇಳಿದ್ಲು. ನೀನು ಡೈವರ್ಸ್ ಕೊಟ್ರೆ ನಾವಿಬ್ರು ಮದುವೆಯಾಗಿ ಖುಷಿಯಾಗಿ ಇರ್ತೀವಿ ಅಂತ ಗಂಡ ಸಂದೀಪ್ಗೆ ಹೇಳಿದ್ಲು. ಆದ್ರೆ ಸಂದೀಪ್ ಮಾತ್ರ ಪ್ರೀತಿಸಿ ಮದುವೆಯಾದವಳನ್ನ ಕೈ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಇದೇ ಸಂದೀಪ್ ಅವನ ಜೀವನದಲ್ಲಿ ಮಾಡಿದ ಅತಿ ದೊಡ್ಡ ತಪ್ಪಾಗಿತ್ತು. ಫ್ಲೋರಾ ಡೈವರ್ಸ್ ಕೊಡು ಅಂತ ಕೇಳ್ತಿದಂತೆ ಇವಳ ಮುಖಕ್ಕೆ ಉಗಿದು ಡೈವರ್ಸ್ನ ಕೊಟ್ಟಿದ್ದಿದ್ರೆ ಇವತ್ತು ಈ ಕೇಸ್ ಇಲ್ಲಿವರೆಗೂ ಬರ್ತಿರ್ಲಿಲ್ಲ. ರೂಮಲ್ಲಿ ಸಿಕ್ಕಿಬಿದ್ದ ದಿನದಿಂದ 4 ಜನರ ಮುಂದೆ ನನ್ನ ಮಾನ ಮರ್ಯಾದೆ ಕಳೆದ ಅಂತ ಫ್ಲೋರಾ ಗಂಡನ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡಿದ್ಲು. ಇವನು ಇದ್ದಷ್ಟು ದಿನ ನಾನು ನನ್ನ ಜೀವನವನ್ನ ಎಂಜಾಯ್ ಮಾಡೋಕೆ ಆಗೋದಿಲ್ಲ ಅಂತ ಕೊನೆಗೆ ಫ್ಲೋರಾ ಗಂಡನ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗಿದ್ಲು. ಇದೇ ವಿಚಾರವನ್ನ ಪ್ರಿಯಕರ ಆನಂದ್ಗೆ ಹೇಳ್ತಿದ್ದಂತೆ ಅವನು ಸಹ ಸರಿ ಅಂದಿದ್ದ. ಹೀಗೆ ಗಂಡನ ಕೊಲೆಗೆ ಸ್ಕೆಚ್ ಹಾಕಿದವಳು ಪ್ರಿಯಕರನಿಗೆ 1 ಲಕ್ಷ ಹಣವನ್ನ ಕೈಗಿಟ್ಟು ಯಾರಿಗಾದ್ರೂ ಸುಪಾರಿ ಕೊಟ್ಟು ನನ್ನ ಗಂಡನನ್ನ ಕೊಲೆ ಮಾಡಿಸು ಅಂತ ಹೇಳಿದ್ಲು. ಆದ್ರೆ ಇಲ್ಲಿ ದುಡ್ಡಿನ ದುರಾಸೆಗೆ ಬಿದ್ದಿದ್ದ ಆನಂದ್ 50,000 ಹಣವನ್ನ ಇವನೇ ಇಟ್ಕೊಂಡು ಇನ್ನು ಉಳಿದ 50,000 ರು ಹಣದಲ್ಲಿ ಫ್ರೆಂಡ್ ಅರುಣ್ ಅನ್ನೋನಿಗೆ ಕೊಟ್ಟು ಇಬ್ರು ಸೇರಿ ಸಂದೀಪ್ ಕೊಲೆ ಮಾಡೋದಕ್ಕೆ ಮುಂದಾಗಿದ್ರು. ಕಳೆದ ವರ್ಷ ಆಗಸ್ಟ್ನಲ್ಲಿ ಸಂದೀಪ್ ಕೆಲಸ ಮುಗಿಸಿಕೊಂಡು ಆಸ್ಪತ್ರೆಯಿಂದ ಮನೆಯತ್ತ ಹೊರಟಿದ್ದ. ಸಂದೀಪ್ ಬರೋದನ್ನೇ ಕಾದು ಕುಳಿತಿದ್ದ ಆನಂದ್ ಹಾಗೂ ಅವನ friend Arun Sandeep car pass ಆಗ್ತಿದ್ದಂತೆ ಕಾರನ್ನ ಓವರ್ಟೇಕ್ ಮಾಡಿ ನಿಲ್ಲಿಸಿದ್ರು. ಹೀಗೆ ಕಾರನ್ನ ನಿಲ್ಲಿಸಿದವರು ಮೊದಲಿಗೆ ಮೊಟ್ಟೆಯಿಂದ ದಾಳಿ ಮಾಡಿದ್ರು. ಸಂದೀಪ್ ಕಾರನ್ನ ನಿಲ್ಲಿಸಿ ಕೆಳಗಿಳಿತಿದ್ದಂತೆ ಸುತ್ತಿಗೆಯಿಂದ ದಾಳಿ ಮಾಡಿ ತಲೆಗೆ ಬಲವಾಗಿ ಹೊಡೆದಿದ್ರು. ತೀವ್ರ ರಕ್ತಸ್ರಾವವಾಗಿದ್ರಿಂದ ಸಂದೀಪ್ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದ. ಸಂದೀಪ್ ಸತ್ತಿರೋದನ್ನ ಕನ್ಫರ್ಮ್ ಮಾಡ್ಕೊಂಡ ಆನಂದ್ ಫ್ಲೋರಾ ಮನೆಗೆ ಬಂದು ಗಂಡನ ಕೊಲೆ ವಿಚಾರವನ್ನ ತಿಳಿಸಿದ್ದ. ನಿನ್ನ ಗಂಡನನ್ನ ಕೊಂದು ಮುಗಿಸಿದೀನಿ ಅಂತಿದ್ದಂತೆ ಫ್ಲೋರಾ ಖುಷಿಯಲ್ಲಿ ಕುಣಿದಾಡಿದ್ಲು. ಪ್ರೀತಿಸಿ ಕೈ ಹಿಡಿದವನನ್ನ ತನ್ನ ಕೈಯಾರೆ ಕೊಲೆ ಮಾಡಿಸಿದವಳು ಗಂಡ ಸತ್ತ ಕಿಂಚಿತ್ತು ಪಶ್ಚಾತ್ತಾಪವೂ ಇಲ್ಲದೆ ಆನಂದ್ ಜೊತೆ ಅಂದು ಬೆಡ್ರೂಮ್ನಲ್ಲಿ ಸುಖದಲ್ಲಿ ಮುಳುಗಿ ತೇಲಾಡಿದ್ಲು. ಮಾರನೇ ದಿನ ವಾಕಿಂಗ್ಗೆ ಬರ್ತಿದ್ದ ಜನ ಸಂದೀಪ್ ಮೃತದೇಹವನ್ನ ನೋಡಿ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ಸಂದೀಪ್ ಮೃತದೇಹದ ಬಳಿ ಇದ್ದ ಐಡಿ ಕಾರ್ಡ್ ಆಧಾರದ ಮೇಲೆ ವಿಷಯವನ್ನ ಮನೆಯವರಿಗೆ ತಿಳಿಸಿದ್ರು. ಸಂದೀಪ್ ಮೃತದೇಹವನ್ನ ಆಸ್ಪತ್ರೆಗೆ ಸಾಗಿಸಿ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಇತ್ತ ಆಸ್ಪತ್ರೆಗೆ ಬಂದಿದ್ದ ಸಂದೀಪ್ ತಂದೆ ತಾಯಿ ಹಾಗೂ ಸಂಬಂಧಿಕರು ಗೋಳಾಡಿದ್ರು. ಫ್ಲೋರಾ ಸಹ ಗಂಡನ ಎದೆ ಮೇಲೆ ಬಿದ್ದು ಗೋಳಾಡಿದ್ಲು. ಇದನ್ನ ನೋಡಿದವರೆಲ್ಲ ಈ ಹುಡುಗಿಗೆ ಹೀಗಾಗಬಾರ್ದಿತ್ತು ಅಂತ ಕಣ್ಣೀರಿಟ್ಟಿದ್ರು. ಸಂದೀಪ್ ಕೊಲೆ ನಡೆದ ದಿನ ಅವನ ಮೈ ಮೇಲಿದ್ದ ಚಿನ್ನದ ಚೈನು ಹಾಗೂ ಕೈಯಲ್ಲಿದ್ದ ಉಂಗುರ ಸೇರಿದಂತೆ ಪರ್ಸ್ ಹಾಗೂ ಮೊಬೈಲ್ನ ಕದ್ದಿದ್ರು. ಹೀಗಾಗಿ ಇದು ಯಾವುದೋ ರಾಬರಿ ಗ್ಯಾಂಗ್ನ ಕೆಲಸವೇ ಇರಬೇಕು ಅಂತ ಪೊಲೀಸರು ಅನುಮಾನ ಪಟ್ಟಿದ್ರು. ಇತ್ತ ಸಂದೀಪ್ ತಂದೆ ತಾಯಿನ ಕೇಳಿದ್ರು ಫ್ಲೋರಾ ಬೆಂಕಿ ಇದ್ದಂತೆ, ಅವಳು ತುಂಬಾ ಒಳ್ಳೆ ಹುಡುಗಿ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ರು. ಹೀಗಾಗಿ ಪೊಲೀಸರು ಇದು ರಾಬರಿ ಕೇಸ್ ಇರಬೇಕು ಅಂತಾನೆ ತನಿಖೆಯನ್ನ ನಡೆಸ್ತಿದ್ರು. ಆದ್ರೆ ಅದೊಂದು ದಿನ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ ಅದೊಬ್ಬ ಅಪರಿಚಿತ ವ್ಯಕ್ತಿ ಫ್ಲೋರಾ ಕಾಮದಾಟವನ್ನ ಬಟಾ ಬಯಲು ಮಾಡಿದ್ದ. ಸಂದೀಪ್ ಪಕ್ಕದ ಮನೆಯಲ್ಲಿದ್ದ ಒಬ್ಬ ವ್ಯಕ್ತಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ನಾನು ಡಾಕ್ಟರ್ ಸಂದೀಪ್ ಹಾಗೂ ಫ್ಲೋರಾ ಪಕ್ಕದ ಮನೆಯಲ್ಲಿ ವಾಸ ಮಾಡ್ತಿದ್ದೀನಿ, ಗಂಡ ಹೆಂಡತಿ ನಡುವೆ ಆಗಾಗ ಗಲಾಟೆಯಾಗ್ತಿತ್ತು ಅನ್ನೋ ವಿಚಾರವನ್ನ ಪೊಲೀಸರಿಗೆ ಹೇಳಿದ್ದ.
ಇತ್ತೀಚೆಗಂತೂ ಇವರಿಬ್ಬರ ನಡುವೆ ಮಾತುಕತೆ ಸಹ ಇರಲಿಲ್ಲ. ಅಲ್ಲದೆ ಸಂದೀಪ್ ಮನೆಯಲ್ಲಿ ಇಲ್ಲದ ಟೈಮ್ ನೋಡಿಕೊಂಡು ಒಬ್ಬ ವ್ಯಕ್ತಿ ಫ್ಲೋರಾ ಮನೆಗೆ ಬಂದು ಹೋಗ್ತಿದ್ದ ಅನ್ನೋ ವಿಚಾರವನ್ನ ಸಹ ಪೊಲೀಸರಿಗೆ ತಿಳಿಸಿದ್ದ. ಅಲ್ಲಿವರೆಗೂ ಈ ಕೇಸ್ನಲ್ಲಿ ಯಾವುದೇ ಕ್ಲೂ ಸಿಗದೆ ಪರದಾಡ್ತಿದ್ದ ಪೊಲೀಸರಿಗೆ ಆ ವ್ಯಕ್ತಿ ಕೊಟ್ಟ ಕ್ಲೂ ಇಡೀ ಕೇಸ್ನ ಸುಲಭವಾಗಿ ಸಾಲ್ವ್ ಮಾಡಿತ್ತು. ಪೊಲೀಸರು ಮೊದಲಿಗೆ ಫ್ಲೋರಾ ಮೊಬೈಲ್ ಕಾಲ್ ಡೀಟೇಲ್ಸ್ ನ ಚೆಕ್ ಮಾಡಿದ್ರು. ಆಗ ಫ್ಲೋರಾ ಹೆಚ್ಚಾಗಿ ಆನಂದ್ ಅನ್ನೋ ವ್ಯಕ್ತಿ ಜೊತೆ ಮಾತಾಡಿದ್ದು, ಸಂದೀಪ್ ಕೊಲೆಯಾದ ಹಿಂದಿನ ದಿನ ಇವರಿಬ್ಬರ ನಡುವೆ 180ಕ್ಕೂ ಹೆಚ್ಚು ಸಲ ಫೋನ್ ಕಾಲ್ಗಳು ಹರಿದಾಡಿರೋದನ್ನ ಗಮನಿಸಿದ್ರು. ಅಲ್ಲದೆ ಇವರಿಬ್ಬರ ನಡುವಿನ ಅಶ್ಲೀಲ ಚಾಟಿಂಗ್ ಹಾಗೂ ಫೋಟೋಗಳನ್ನ ಸಹ ಪೊಲೀಸರು ರಿಟ್ರೀವ್ ಮಾಡಿದ್ರು. ಆಗ ತಡ ಮಾಡದೆ ಪೊಲೀಸರು ಫ್ಲೋರಾನ ಸ್ಟೇಷನ್ಗೆ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ ನನಗೇನು ಗೊತ್ತಿಲ್ಲ ಅಂತಾನೆ ಫ್ಲೋರಾ ಮೊದಲಿಗೆ ಪೊಲೀಸರ ಹತ್ರ ದಬಾಯಿಸಿದ್ಲು. ಬಳಿಕ ಆನಂದ್ನ ಸಹ ವಶಕ್ಕೆ ಪಡೆದ ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ಅವನ ಸಿಕ್ಸ್ ಪ್ಯಾಕ್ ಬಾಡಿಯನ್ನ ಕರಗಿಸೋಕೆ ಶುರು ಮಾಡ್ತಿದ್ದಂತೆ ನಿಜವನ್ನ ಬಾಯ್ಬಿಟ್ಟಿದ್ದ. ಫ್ಲೋರಾನೇ ಗಂಡನ ಕೊಲೆಗೆ ಸುಪಾರಿ ಕೊಟ್ಟಿದ್ದು, ಅವಳು ಹೇಳಿದ್ದಕ್ಕೆ ನಾನು ಕೊಲೆ ಮಾಡಿದೆ ಅಂತ ಪೊಲೀಸರ ಹತ್ರ ಆನಂದ್ ಹೇಳಿದ್ದ. ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ ಜಿಮ್ ಟ್ರೈನರ್ ಆನಂದ್ಗೆ ಅಲ್ಲಿಗಾಗ್ಲೇ ಮದುವೆಯಾಗಿ ಇಬ್ಬರು ಮಕ್ಕಳಿದ್ರು. ಆದ್ರೆ ಈ ವಿಚಾರವನ್ನ ಫ್ಲೋರಾಗೆ ಗೊತ್ತಾಗದಂತೆ ಮ್ಯಾನೇಜ್ ಮಾಡಿದ್ದ. ಇದೇ ವಿಷಯವನ್ನ ಪೊಲೀಸರು ಫ್ಲೋರಾ ಹತ್ರ ಹೇಳಿದ್ರು. ನಿನ್ನ ಗಂಡನ ಕೊಲೆಗೆ ನೀನೇ ಸುಪಾರಿ ಕೊಟ್ಟಿದ್ದೀಯಾ ಅಂತ ಆನಂದ್ ಹೇಳ್ತಿದ್ದಾನೆ, ಅವನಿಗೆ ಈಗಾಗ್ಲೇ ಮದುವೆಯಾಗಿದೆ, ನಿಮ್ಮಿಬ್ಬರ ಮಧ್ಯೆ ಏನಿದೆ ಅಂತ ಕೇಳ್ತಿದ್ದಂತೆ ಫ್ಲೋರಾ ಒಂದು ಸೆಕೆಂಡ್ ಬೆಚ್ಚಿ ಬಿದ್ದಿದ್ಲು. ಮದುವೆಯಾಗಿದ್ರು ಅದನ್ನ ಮುಚ್ಚಿಟ್ಟು ಆನಂದ್ ತನಗೆ ಮಾಡಿದ ಮೋಸ ಹಾಗೂ ಗಂಡನನ್ನ ಕೊಂದ ನೋವು ಎರಡು ಇವಳನ್ನ ಆಗ ಕಾಡಿತ್ತು. ಇದರಿಂದ ಜಿಮ್ ಟ್ರೈನರ್ ಆನಂದ್ ಮೇಲೆ ಕೋಪಗೊಂಡಿದ್ದ ಫ್ಲೋರಾ ನಡೆದ ಎಲ್ಲಾ ವಿಚಾರವನ್ನ ಪೊಲೀಸರಿಗೆ ತಿಳಿಸಿದ್ಲು. ಸಂದೀಪ್ ಜೊತೆ ಪರಿಚಯವಾದ ದಿನದಿಂದ ಹಿಡಿದು ಮದುವೆಯಾಗಿದ್ದು, ಜಿಮ್ಗೆ ಸೇರಿದ್ದು, ಆನಂದ್ ಜೊತೆಗಿನ ಪರಿಚಯ, ಚಾಟಿಂಗ್ ಹಾಗೂ ಟವೆಲ್ ಜೊತೆ ಇರೋ ಫೋಟೋಗಳನ್ನ ಕಳಿಸಿದ್ದು. ಇದರಿಂದ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಬೆಳೆದಿದ್ದು, ಗಂಡನ ಕೈಗೆ 3-4 ಸಲ ಸಿಕ್ಕಿಬಿದ್ದಿದ್ದು ಹಾಗೂ ಗಂಡ ಕೊಲೆ ವಿಚಾರವನ್ನೆಲ್ಲ ಫ್ಲೋರಾ ಪೊಲೀಸರ ಮುಂದೆ ಕೊನೆಗೆ ಬಾಯ್ಬಿಟ್ಟಿದ್ಲು. ಪೊಲೀಸರು ಹೇಳಿದ ಮಾತು ಕೇಳಿ ಸಂದೀಪ್ ಪೋಷಕರು ಇವಳು ಇಷ್ಟೆಲ್ಲ ಆಟಗಳನ್ನ ಆಡಿದ್ಲಾ ಅಂತ ದಂಗಾಗಿ ಹೋಗಿದ್ರು. ಇಲ್ಲಿ ದುರಂತ ಅಂದ್ರೆ ಫ್ಲೋರಾ ಇಷ್ಟೆಲ್ಲ ಕಾಮ ಕೇಳಿ ನಡೆಸಿದ್ರು ಒಂದು ದಿನಕ್ಕೂ ಸಂದೀಪ್ ತನ್ನ ಸಂಸಾರದ ಗುಟ್ಟನ್ನ ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ಲ. ಆದಷ್ಟು ಹೆಂಡತಿಯನ್ನ ಸರಿದಾರಿಗೆ ತರೋಕೆ ಅಂತ ಎಲ್ಲವನ್ನು ಸಹಿಸಿಕೊಂಡು ಒದ್ದಾಡ್ತಿದ್ದ. ಇನ್ನು ಕಷ್ಟ ಅಂದ್ರೆ ಸಾಕು ಸಂದೀಪ್ ನೆರೆಹೊರೆಯವರ ಸಹಾಯಕ್ಕೆ ಮುಂದಾಗ್ತಿದ್ದ. ಹೀಗೆ ಸಹಾಯ ಮಾಡ್ತಿದ್ರಿಂದಲೇ ಇವನ ಕೊಲೆಗೆ ನ್ಯಾಯ ಸಿಕ್ಕಿತ್ತು. ಸಂದೀಪ್ನಿಂದ ಸಹಾಯ ಪಡೆದಿದ್ದ ಆ ಅಪರಿಚಿತ ವ್ಯಕ್ತಿಯಿಂದಲೇ ಈ ಕೇಸ್ ಸಾಲ್ವ್ ಆಗಿದ್ರು. ಎಲ್ಲಿದ್ರು ಈ ನತದೃಷ್ಟನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.